ಈ ದಿನ ನಾನು ಸಂಕ್ರಾಂತಿ ಹಬ್ಬದ ಬಗ್ಗೆ ಮಾತಾಡ್ತೇನೆ. ಸಂಕ್ರಾಂತಿ ಒಂದು ವಿಶೇಷವಾದ ಹಬ್ಬ ನಮಗೆ. ಸಂಕ್ರಾಂತಿಯಲ್ಲಿ ಸೂರ್ಯ ತನ್ನ ಪಥನ ಬದಲಾಯಿಸಿ ಉತ್ತರ ದಿಕ್ಕಿನ ಕಡೆ ಹೋಗ್ತಾನೆ ಅನ್ನೋ ಕಾರಣಕ್ಕೆ ಇದು ಬಹಳ ಒಳ್ಳೆಯದು, ಒಳ್ಳೆಯ ಕಾಲ ಅಂತೇಳಿ ಭಾವಿಸ್ತಾರೆ. ಈ ಕಾಲಕ್ಕೆ ಅದಕ್ಕೆ ಆ ರೀತಿ ಯೋಚನೆ ಮಾಡೋಕ್ಕೆ ಕಾರಣ ಏನಂದರೆ, ಮಹಾಭಾರತ ಕಾಲದಲ್ಲಿ ಮಹಾಭಾರತ ಯುದ್ಧದಲ್ಲಿ ಭೀಷ್ಮ ಪಿತಾಮಹ ಶರಶಯ್ಯ ಮೇಲೆ ಮಲಗಿದ್ರೂ ಸಹ ಆತನ ಪ್ರಾಣ ಬಿಟ್ಟಿದ್ದು ಉತ್ತರಾಯಣ ಪುಣ್ಯಕಾಲದಲ್ಲಿ. ಉತ್ತರಾಯಣ ಪುಣ್ಯಕಾಲದಲ್ಲಿ ಪ್ರಾಣ ಬಿಟ್ಟರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತಕ್ಕಂಥ ಭಾವನೆ ಸಾಮಾನ್ಯವಾಗಿ ಜನರಲ್ಲಿದೆ. ಆದರೆ ನಾವು ಈ ದಿನಾನ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ, ಹಳ್ಳಿಗಳಲ್ಲಿ ಸಂಕ್ರಾಂತಿಯನ್ನು ಭಾಳ ವಿಶೇಷವಾಗಿ ಆಚರಿಸ್ತೀವಿ. ಈ ದಿನ ಸಂಕ್ರಾಂತಿ ದಿನ ಬೆಳಗ್ಗೆ ಮಕ್ಕಳೆಲ್ಲ ಎದ್ದು ಜನ ಸ್ನಾನ ಮಾಡಿ ತಮ್ಮ ಜೊತೆಯಲ್ಲೇ ತಮ್ಮ ದನಕರುಗಳಿಗೆಲ್ಲ ಮೈಯುಜ್ಜಿ ಅವು ನಾಲಿಗೆಗಳಿಗೆ ಉಪ್ಪು ಖಾರ ತಿಕ್ಕಿ ಅವಕ್ಕೂ ಸಹ ಅವತ್ತು ಶೃಂಗಾರ ಮಾಡ್ತಾರೆ. ಎಲ್ಲ ಕೊಂಬುಗಳಿಗೆ ಆ ಕೊಂಬುಗಳನ್ನೆಲ್ಲ ಜೀವಿ ಸರಿ ಮಾಡಿ ಅದಕ್ಕೆ ಬಣ್ಣ ಹಚ್ಚಿ ಅದಕ್ಕೆ ಸುನಾರಿಗಳನ್ನು ಹಾಕಿ ಆಮೇಲೆ ಭಾಳ ಚೆನ್ನಾಗಿ ಶೃಂಗರಿಸ್ತಾರೆ. ಅದು ಬೇರೆ ದನಗಳಿಗಿಂತ ವಿಶೇಷವಾಗಿ ಎತ್ತುಗಳು, ಹೊಲದಲ್ಲಿ ನಾವೇನು ಹೊಲ ಉಳೋದಕ್ಕೆ ಉಪಯೋಗಿಸ್ತಿದ್ವಿ ಎತ್ತುಗಳು, ಆ ಎತ್ತುಗಳಿಗೆ ಈಗ ಕೆಲಸ ಮಾಡಿ ಈ ಕಾಲದಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಇರ್ತದೆ ಸುಗ್ಗಿ ಆದಮೇಲೆ. ಹಾಗಾಗಿ ಎತ್ತುಗಳನ್ನ ಚೆನ್ನಾಗಿ ಮೇಯಿಸಿರ್ತಾರೆ. ಆ ಮೇಯಿಸಿರ್ತಕ್ಕಂಥ ಎತ್ತುಗಳಿಗೂ ಸಹ ಮೈ ತೊಳೆದು ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಅವು ನಾಲಿಗೆಗೆ ಉಪ್ಪು ಖಾರ ಹಾಕಿ ತಿಕ್ಕಿ ಕೊಂಬುಗಳಿಗೆಲ್ಲ ಬಣ್ಣ ಹಚ್ಚಿ ಕೊಂಬುಗಳನ್ನ ಸರಿಯಾಗಿ ಶೇಪ್ ಮಾಡಿ ಅವಕ್ಕೆಲ್ಲ ಬಣ್ಣ ಸುನಾರಿ ಹಾಕ್ತಾರೆ. ಹೀಗಾಗಿ ಭಾಳ ಚೆನ್ನಾಗಿ ಅವನು ಶೃಂಗಾರ ಮಾಡ್ತಾರೆ. ಶೃಂಗಾರ ಮಾಡಿದ್ದಾದಮೇಲೆ ತಾವು ಸಹ ಅವತ್ತು ತಾವು ಹೊಸ್ದಾಗಿ ಬೆಳೆದಿರ್ತಕ್ಕಂಥ ಸುಗ್ಗಿ ಆಗಿರ್ತದೆ, ಹೊಸ್ದಾಗಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳು ತಂದು ಮನೆ ತುಂಬಿಸ್ಕೊಂಡಿರ್ತಾರೆ. ಹಾಗಾಗಿ ಹೊಸ್ದಾಗಿ ಅವರೆಕಾಯಿ ಬೇಕಾದ ಸಾಮಾನುಗಳು ತರಕಾರಿಗಳು ಬೆಳೆದಿರ್ತಾರೆ. ಅದನ್ನೆಲ್ಲವೂ ಸಹ ಅವತ್ತು ಅಡುಗೆಗೆ ಉಪಯೋಗಿಸ್ಕೊಳ್ತಾರೆ. ಹಾಗಾಗಿ ಈ ಇಡೀ ಹಬ್ಬನ ಹಳ್ಳಿಗಳಲ್ಲಿ ಬಹಳ ಸಂಭ್ರಮದಿಂದ ಆಚರಿಸ್ತಾರೆ. ಆಮೇಲೆ ಇದೆಲ್ಲ ಆದಮೇಲೆ ಸಂಜೆಗೆ ಏನು ಮಾಡ್ತಾರೆ, ಊರಲ್ಲಿರ್ತಕ್ಕಂಥ ದನಗಳನ್ನ ಎಲ್ಲವನ್ನೂ ಕರ್ಕೊಂಡೋಗಿ ಊರಾಚೆ ಕಾಟಮರಾಯನ ಗುಡಿ ಮಾಡ್ತಾರೆ, ಅಲ್ಲಿಗೆ ಸೇರಿಸ್ತಾರೆ. ಅಲ್ಲಿ ಕಾಟಮರಾಯನ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆ ದನಗಳಿಗೆಲ್ಲ ಸೇರಿಸಿ ಪೂಜೆ ಮಾಡಿ ಆ ಪೂಜೆಯಲ್ಲಿ ವಿಶೇಷವಾಗಿ ನಮ್ಮ ಹಳ್ಳಿನಲ್ಲಂತೂ ಕೋಳಿ ಕುಯ್ದು ಕಾಟಮರಾಯನ ಪೂಜೆ ಮಾಡ್ತೀವಿ. ಅದಾದಮೇಲೆ ಸಾಯಂಕಾಲ ಅಲ್ಲಿಂದ ಬರಬೇಕಾದ್ರೆ ಎತ್ತುಗಳಿಗೆ ವಿಶೇಷವಾಗಿ ಬರೋವಾಗ ಊರೊಳಗೆ ಬರ್ತಕ್ಕಂಥ ದಾರಿನಲ್ಲಿ ಬೆಂಕಿ ಹಾಕಿರ್ತೀವಿ. ಆ ಬೆಂಕಿನ ಹಾಯಿಸ್ಕೊಂಡು, ಅಂದರೆ ಎತ್ತುಗಳು ಚೆನ್ನಾಗಿ ಮೇಯ್ದಿರ್ತವೆ, ಅವು ಬೆಂಕಿನ ಮೇಲೆ ಜಂಪ್ ಮಾಡ್ಕೊಂಡು ಬರ್ತವೆ. ಅದೇ ರೀತಿ ಜನ ಅದನ್ನ ಹಿಡ್ಕೊಂಡಿರೋರು ಸಹ ಜಂಪ್ ಮಾಡ್ಕೊಂಡು ಬೆಂಕಿ ಹಾಯಿಸ್ಕೊಂಡು ಮನೆಗಳಿಗೆ ಬರ್ತವೆ. ಮನೆಗೆ ಬಂದಮೇಲೆ ಬೆಂಕಿ ಹಾಯಿಸ್ಕೊಂಡು ಬಂದಮೇಲೆ ಮನೆಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲವನ್ನು ಕಟ್ಟಿ ಅವನ್ನ ಶೃಂಗಾರ ಮಾಡಿರ್ತೀವಿ. ಅವಕ್ಕೂ ಅವುಗಳ ಜಾಗದಲ್ಲಿ, ದನಗಳ ಜಾಗದಲ್ಲಿ ಅವನ್ನ ಕಟ್ಟಿ, ಆ ನಂತರ ಅವ್ರು ಏನು ಹುಡುಗರಿರ್ತಾರೆ ಮನೆಯಲ್ಲಿ, ಆ ಯುವಕರು ಪಂಜು ಕಟ್ಟಿರ್ತಾರೆ ಈ ಸಂಕ್ರಾಂತಿ ದಿವಸ. ಆ ಪಂಜುಗಳನ್ನೆಲ್ಲ ಸೀಮೆಎಣ್ಣೆಯಲ್ಲಿ ಹಾಕಿ ಬಟ್ಟೆ ಕಟ್ಟಿ, ಪಂಜಿನ ಬಟ್ಟೆ ಕಟ್ಟಿ ಅದನ್ನ ಸೀಮೆಎಣ್ಣೆಯಲ್ಲಿ ನೆನೆಸಿ ನೆನೆಸಿ ಮಾಡಿರ್ತಾರೆ. ಅದನ್ನು ತಗೊಂಡು ಸಾಯಂಕಾಲ ಎಲ್ಲ ಕಾಟಮರಾಯನ ಗುಡಿ ಹತ್ರ ಹೋಗ್ತಾರೆ. ಊರಾಗಿನ ಹುಡುಗರೆಲ್ಲ ಯುವಕರೆಲ್ಲ ಸೇರ್ತಾರೆ. ಸೇರಿಬಿಟ್ಟು ಪಂಜಿಗಳು ಬೆಂಕಿ ಹಚ್ಚಿ ಆ ಬೆಂಕಿನಲ್ಲೇ ಆಟ ಆಡ್ತಾರೆ. ಒಂದು ಗಂಟೆ, 1.5 ಗಂಟೆ ಆಟ ಆಡ್ತಾರೆ. ಆ ಆಟ ಆಡಿದ್ದು ಬಹಳ ಸಂತೋಷದಾಯಕವಾಗಿರ್ತದೆ ಜನಕ್ಕೆ. ಆನಂತರ ಮನೆಗಳಿಗೆ ಬಂದು ಮನೆಗಳಲ್ಲಿ ಸಹ ಅವತ್ತು ಎಲ್ಲ ಹೊಸ ದವಸ ಧಾನ್ಯ ಬಂದಿರ್ತದೆ, ಮತ್ತು ಅವರೆಕಾಳೆಲ್ಲ ಹೊಸ್ದಿರ್ತದೆ. ಅವತ್ತು ಇದಕ್ಕೆ ಬೇಳೆ ಸಾರು ತಿಂದು, ಕೋಳಿ ಸಾರು ಮಾಡಿದರೆ ಕೋಳಿ ಸಾರು ತಿಂದು ಸಂತೋಷವಾಗಿ ಕಾಲ ಕಳೀತಾರೆ. ಇದು ನಾವು ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬ ಆಚರಿಸೋ ರೀತಿ. ಸಂಕ್ರಾಂತಿ ಅಷ್ಟೊತ್ತಿಗೆ ಕಣದಲ್ಲಿ ದವಸ ಧಾನ್ಯಗಳು ಬಂದಿರ್ತದೆ, ಸುಗ್ಗಿ ಮುಗಿದಿರ್ತದೆ. ಆದರೆ ಪಟ್ಟಣದಲ್ಲಿ ಆ ರೀತಿ ಇಲ್ಲ. ಪಟ್ಟಣಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಪಟ್ಟಣಗಳಲ್ಲಿ ಸಂಕ್ರಾಂತಿ ಮಾಡೋದೇ ಬೇರೆ ರೀತಿ. ಹೇಗೆ ಅಂದರೆ ಇಲ್ಲಿರ್ತಕ್ಕಂಥ ಜನ ಆ ದಿನ ಎದ್ದು ಆರಾಮಾಗಿ ಸ್ನಾನ ಗೀನ ಮಾಡ್ಕೊಂಡು ಒಳ್ಳೆ ಬಟ್ಟೆಗಳು ಹಾಕ್ಕೊಳ್ತಾರೆ. ಬಟ್ಟೆಗಳು ಹಾಕ್ಕೊಂಡು ಮತ್ತು ಅಂಗಡಿಗಳಿಗೆ, ಮಾರ್ಕೆಟ್ಗೆ ಹೋಗಿ ಕಬ್ಬು, ಬೆಲ್ಲ, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಇದನ್ನೆಲ್ಲ ಕೊಂಡ್ಕೊಂಬರ್ತಾರೆ. ಕೊಂಡ್ಕೊಂಡು ಬಂದು ಅದನ್ನ ಆರಾಮಾಗಿ ಬೇಯಿಸ್ಕೊಂಡು ಮಧ್ಯಾಹ್ನ ಭಾಳ ಸಂತೋಷವಾಗಿ ತಿಂದು ಕುಪ್ಪಳಿಸ್ತಾರೆ. ಆದರೆ ಸಾಯಂಕಾಲದಷ್ಟೊತ್ತಿಗೆ ಮನೆಗಳಲ್ಲಿರ್ತಕ್ಕಂಥ ಹೆಂಗಸರು ಹೊಸ ಬಟ್ಟೆ ಹಾಕ್ಕೊಂತಾರೆ, ಹೆಣ್ಮಕ್ಳು ಹೊಸ ಬಟ್ಟೆಗಳು ಹಾಕ್ಕೊಂಡು ಎಳ್ಳು ಬೆಲ್ಲ, ವಿಶೇಷವಾಗಿ ಸಂಕ್ರಾಂತಿನಲ್ಲಿ ಎಳ್ಳು ಬೆಲ್ಲ ತಗೊಂಡೋಗಿ ಮನೆ ಮನೆಗಳಿಗೂ ಎಳ್ಳು ಬೆಲ್ಲ ಬೀರ್ತಾರೆ. ಅದೇ ರೀತಿ ಪ್ರತಿಯೊಬ್ಬರು ತಮ್ಮ ನೆಂಟರ ಮನೆಗಳಿಗೆ, ಸ್ನೇಹಿತರ ಮನೆಗಳಿಗೆಲ್ಲ ಕೊಟ್ಬಿಟ್ಟು ಒಂದು ಒಬ್ಬರನ್ನೊಬ್ಬರು ಮಾತನಾಡ್ತಾ ಸಂತೋಷವಾಗಿ ಕಾಲ ಕಳೀತಾರೆ. ಇದು ಪಟ್ಟಣಗಳಲ್ಲಿ ಮಾಡ್ತಕ್ಕಂಥ ಸಂಕ್ರಾಂತಿ. ಅವರಿಗೆ ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಸಂಕ್ರಾಂತಿ ಬಗ್ಗೆ ಯೋಚನೆ ಇರೋಲ್ಲ, ಅನೇಕರು ನೋಡೇ ಇರಲ್ಲ. ಈಗಂತೂ ಎತ್ತುಗಳು ಕಡಿಮೆ ಆಗೋಗಿದೆ, ರೈತರು ಸಹ ಹೊಲ ಉಳೋದಕ್ಕೆ ಎತ್ತುಗಳ ಬದಲು ಟ್ರ್ಯಾಕ್ಟರ್ ಉಪಯೋಗಿಸ್ತಾ ಇದ್ದಾರೆ. ಆದರೆ ಸಂಕ್ರಾಂತಿ ಆಚರಣೆ ಮಾತ್ರ ಹಾಗೇ ನಡೀತಾ ಇದೆ. ಹಾಗೆ ಇರ್ತಕ್ಕಂಥ ಎತ್ತುಗಳನ್ನೇ ಶೃಂಗಾರ ಮಾಡಿ ನಿಲ್ಲಿಸ್ತಾರೆ. ಈ ಸಂಕ್ರಾಂತಿ ಹಬ್ಬನೂ ಒಂದೊಂದು ರಾಜ್ಯದಲ್ಲೂ ಒಂದೊಂದು ರೀತಿ ನಡೀತದೆ. ನಮ್ಮ ಪಕ್ಕದ ರಾಜ್ಯ ತಮಿಳ್ನಾಡಿನಲ್ಲಿ ಇನ್ನು 3 ದಿವಸ ಮಾಡ್ತಾರೆ. ಈ ಸಂಕ್ರಾಂತಿಗೆ ಪೊಂಗಲ್ ಮಾಡು ಪೊಂಗಲ್ ಅಂತ ಕರೀತಾರೆ. ಮತ್ತು ಈ ದಿನ ವಿಶೇಷವಾಗಿ ಎಲ್ಲ ಕಡೆ ಪೊಂಗಲ್ ಅನ್ನ ಮಾಡ್ತಾರೆ. ಪೊಂಗಲ್ ಅನ್ನ ಹೊಸ ಅಕ್ಕಿ ಬಂದಿರ್ತದೆ, ಅದು ಕುದಿಸ್ಬಿಟ್ಟು ಬೆಲ್ಲ ಗಿಲ್ಲ ಹಾಕಿ ಪೊಂಗಲ್ ಮಾಡಿ ಆ ಪೊಂಗಲ್ಲು ತಿಂದು ಭಾಳ ಸಂಭ್ರಮಿಸ್ತಾರೆ. ಹೀಗೆ ಪೊಂಗಲ್ ಹಬ್ಬನ ಎರಡೂ ಕಡೆ, ಹಳ್ಳಿಗಳಲ್ಲೂ ಅಷ್ಟೇ, ಪಟ್ಟಣಗಳಲ್ಲೂ ಅಷ್ಟೇ, ಭಾಳ ಸಂತೋಷವಾಗಿ ಆಚರಿಸ್ತಾರೆ. ಯಾಕೆ ಇದು ಚಳಿಗಾಲ ಹೋಗಿ ಇನ್ನೇನು ಬೇಸಿಗೆ ಬರಬೇಕು, ಹಾಗಾಗಿ ಈ ಚಳಿಗಾಲದಲ್ಲಿ ಈ ಕಬ್ಬು, ಬೆಲ್ಲ, ಗೆಣಸು, ಎಳ್ಳು ಇದನ್ನೆಲ್ಲ ಉಪಯೋಗಿಸಿ ಆಹಾರವಾಗಿ ತಗೊಂಡು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಾಗಿರ್ತದೆ. ಮತ್ತು ಎಳ್ಳು ಬೆಲ್ಲ ಇದು ಉಷ್ಣ, ಅದು ದೇಹಕ್ಕೆ ಶಾಖ ಕೊಡ್ತದೆ, ಬಿಸಿ ಕೊಡ್ತದೆ. ಈ ಚಳಿಗಾಲದಲ್ಲಿ ಈ ರೀತಿ ಸಂಕ್ರಾಂತಿ ಆಚರಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಜನನೂ ಭಾಳ ಸಂತೋಷವಾಗಿರ್ತಾರೆ. ಹೀಗಾಗಿ ಸಂಕ್ರಾಂತಿ ಹಬ್ಬನ ಜನಗಳು ಮತ್ತು ನಮ್ಮ ದನಗಳು ಅವು ಮೇಲೆ ಯಾವ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ, ಆ ದನಕರುಗಳಿಗೂ ಸಹ ಹಬ್ಬ ಆಗಿರ್ತದೆ. ಹಾಗಾಗಿ ಸಂಕ್ರಾಂತಿ ಎಲ್ಲರ ಹಬ್ಬ, ಸಂಕ್ರಾಂತಿನ ಆಚರಿಸೋಣ. ನಮ್ಮ ರಾಜ್ಯದಲ್ಲೂ ಸಹ ವಿಶೇಷವಾಗಿ ಸಂಕ್ರಾಂತಿಗೆ ರಜಾ ಕೊಡ್ತಾರೆ. ಈ ಸಂಕ್ರಾಂತಿನ ಪಟ್ಟಣದಲ್ಲಿರೋರು, ಹಳ್ಳಿಗಳಾಗಿರೋರು ಎಲ್ಲರೂ ವಿಶೇಷವಾಗಿ ಆಚರಿಸ್ತಾರೆ.